ನೋಡ್ರಿ, ನೀವು ಭಾಳ ಚೆನ್ನಾಗಿ ಹೇಳಿದ್ರಿ.
ಹ್ಮ್
ಫಲ ಛಲ ಇವೆರಡೂ ಇರ್ಬೇಕು ಮನುಷ್ಯನಿಗೆ.
ಹ್ಮ್
ಛಲ ಇದ್ರೆ ಫಲ ಸಿಕ್ಕೇ ಸಿಗುತ್ತೆ.
ಸಿಗತ್ತೆ ಸಿಗುತ್ತೆ.
ಹ್ಮ್
ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತಾರೆ. ನನಗೆ ಭೂಮಿ ತಾಯಿ ಒಳಗೆ ಈ ಹಸು ಬಾಯಿಲ್ಲ ಪ್ರಾಣಿಗಳನ್ನು ನಾವು ಮೇಯಿಸಿದರೆ ನಮಗೆ ಅನ್ನ ಸಿಕ್ಕೇ ಸಿಗುತ್ತ.
ಹ್ಮ್ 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 ಹ್ಮ್.
ನಾವು ದುಡಿಲಾರ್ದಂಥ ರಣಹೇಡಿಗಳನ್ನಾಗಿ ನಮ್ಮ ತಗ್ಗನ್ನು ತಗೋಬೋದು, ಪಾಲ್ಡಲ್ಲನ್ನು ತಗೋಬೋದು. ದುಡಿಲಾರ್ದಂಥವ್ರಿಗೆ ಅದು ಎಲ್ಲದೂ ಇದ್ದೇ ಇರ್ತದೆ, ಎರಡದು ಅದಕ್ಕೆ.
ಈ ಡೈಲಿ ನಿಮ್ಮ ಒಂದು ಇದ್ರ ಕೊಠಡಿಯಿಂದ, ದನದ ಕೊಠಡಿಯಿಂದ, ಆ, ನಿಮ್ಮ ಕೇಂದ್ರ ಇದ್ರದಿಂದ ಎಷ್ಟು ಲೀಟರ್ ಹಾಲು ಹೋಗುತ್ತೆ ಬೆಳಗ್ಗೆ ಮತ್ತು ಸಾಯಂಕಾಲ?
ಹ್ಞೂ ಹ್ಞೂ ಯಾವ್ದು ಭಾಳ ಹೋಗುತ್ತೆ ಸರ. ಒಂದೊಂದು ಟೈಮ್ನಾಗ ಸುಗ್ಗಿ ಟೈಮ್ನಾಗ ಭಾಳ ಒಂದು ನಾಲ್ಕೈದು ನೂರು ಲೀಟ್ರ್ ತನಕ ಹೋಗುತ್ತೆ.
ಬೆಳಗ್ಗೆ ಎಷ್ಟು ಲೀಟರ್ ಹೋಗುತ್ತೆ? ಬೆಳಗ್ಗೆ ಒನ್ ಟೈಮ್ ಹೋದ್ರೆ ಐದು ಲೀಟ್ರ?
ಬೆಳಿಗ್ಗೆ ಒಂದು ಒಂದೇ ಟೈಮಿಗೆ ಇದು ಈ ನಮ್ಮ ಕೊಟ್ರಾಸ್ಲಿಂದ ನಮ್ದಲ್ಲಿಂದ
ನಿಮ್ಮ ಈ- ನಿಮ್ಮ ಇದರಿಂದ ನಿಮ್ ನಿಮ್ಮ ಹಸು ಸಾಗಾಣಿಕೆ ಕೇಂದ್ರದಿಂದ ಎಷ್ಟು ಹೋಗುತ್ತೆ?
ಎಷ್ಟು ಹೋಗುತ್ತೆ? ಇಪ್ಪತ್ತು ಲೀಟ್ರ್ ಕೊಡ್ತೇನೆ ರೀ ಸರ್ ಒಪ್ಪತ್ತಿಗೆ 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 ಒಂದು ದಿನಕ್ಕೆ ನಲ್ವತ್ತು ಲೀಟ್ರ್.
ಒನ್ ಟೈಮ್ ಹೋದ್ರೆ ಒಪ್ಪತ್ ಒಪ್ಪತ್ತಿಗೆ ಇಪ್ಪತ್ತು ಲೀಟ್ರು. ಬೆಳಗ್ಗೆ ಇಪ್ಪತ್ತು ಲೀಟ್ರು, ಸಾಯಂಕಾಲ ಇಪ್ಪತ್ತು ಲೀಟ್ರು, ನಲ್ವತ್ತು ಲೀಟ್ರ್ ಆಯ್ತು.
ನಿಮ್ಮ ಕಾಲ ಇಪ್ಪತ್ತು ನಲ್ವತ್ತು.
ನಲ್ವತ್ತು ಒಂದ್ ಲೀಟ್ರಿಗೆ ಎಷ್ಟು ಐತಿ?
ಅದು ಪಾಯಿಂಟ್ ಮೇಲೆ ಸರ ನಲವತ್ತೆರಡು ಬೀಳುತ್ತಾ, ನಲವತ್ತು ಬೀಳುತ್ತಾ, ಮೂವತ್ತೆಂಟು ಬೀಳುತ್ತಾ, ಹಾ ಹಾಗೆ ಹೀಗೆ ಕೂಡ ಸರ್.
ಹ್ಮ್ ಹ್ಮ್ ಹ್ಮ್
ಒಂದೇ ರೇಟ್ ಬೀಳಂಗಿಲ್ಲ.
ಓಕೆ ಓಕೆ
ಸಂಜೆಲಿ ಬಿದ್ದ ರೇಟ್ ಮುಂಜಾನೆ ಮುಂಜಾನೆ ಬಿದ್ದ ರೇಟ್ ಸಂಜೆಗೆ ಇರಂಗಿಲ್ಲ.
ಹಾಂ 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 ಹ್ಮ್
ಇರಲಿ, ಈಗ ಮುಂಜಾನೆ ಇಷ್ಟ ಬಿದ್ದತ್ತಂದ್ರೆ ಸಂಜೆಗೆ ಸ್ವಲ್ಪ ಕಡಿಮೆ ಬೀಳುತ್ತೆ.
ಕಡಿಮೆ ಬೀಳುತ್ತಾ?
ಹ್ಞೂ
ಹಾಂ, ಅಡ್ಡಿಲ್ಲ. ಓಕೆ,
ಎರಡು ಜನ ಇದಕ್ಕೆ ಮೇಂಟೈನ್ ಮಾಡಕ್ ಬೇಕ್ರಿ ಸರ್, ಇಬ್ಬರು ಬೇಕು.
ಇಬ್ಬರು ಬೇಕು. ಇವನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಿ?
ಹೆಂಗ್ ಮೇಂಟೈನ್ ಮಾಡ್ತಾರೆ? ಬೆಳಿಗ್ಗೆ ಹಾಲು ಹಿಂಡ್ಕೊಂಡು ಹೋದ್ಗಟ್ಲೆ ನಿನ್ ಈಗ ಹುಲ್ಲು ಕೊಯ್ಬೇಕು ಸರ್.
ಹಾಂ,
ಹಸು ಹಿಂಡುವಾಗನ ಐದು ಗಂಟೆ ಸುಮಾರು ಸ್ವಲ್ಪ ನೀವು ಮೈ ತೊಳೆಯಬೇಕಾದ್ರೆ ಮೈ
ಮೈ ತೊಳೆದ್ಮೇಲೆ ಹಿಂಡ್ಬೇಕಾ?
ಮೈ ತೊಳೆದ ಮ್ಯಾಗ ಹಿಂಡ್ಬೇಕು. ಮತ್ತೆ ಸ್ವಚ್ಛತೆ ಆಗ್ಬೇಕಲ್ಲ ಹಾಲುಗಳನ್ನು.
ಯಾಕ್ರಿ? ಹಾಲು ಸ್ವಚ್ಛ ಇರ್ಬೇಕು,
ಆಗ ಯಾಕಂದ್ರೆ ರಜ್ಜು ರಡ್ಯಾಗ ಮಕ್ಕಂದಿರ್ತತ,
ಕ್ಲೀನ್ ಮಾಡ್ಬೇಕು, ಅವ್ನ ತೊಳಿಬೇಕು.
ಕ್ಲೀನ್ ಮಾಡ್ಬೇಕಲ್ಲ, ಮಾಡಿಸ್ಬಿಡೋದು.
ಬೆಳಗ್ಗೆ ಒಂದ್ಸಲ ಸ್ನಾನ ಮಾಡಿಸ್ಬೇಕು ಅವಕ್ಕ.
ಮಾಡಿಸ್ಬಿಟ್ರೆ ನೀನು ಹಿಂಡು, ಫುಡ್ ಇಡೋದು ಹಿಂಡೋದು ತಡ.
ಆಮೇಲೆ ಏನ್ ಫುಡ್ ಇಡ್ತೀರಿ?
ಇಲ್ಲಿ ಡೈರೆ ಕೊಡ್ತಾರೆ ಸರ್ ಫುಡ್ಡು, ಅದನ್ನ ಇಡ್ತೇವ್ರಿ ಸರ.
ಹಾಂ, ಅದನ್ನ ಇಡ್ತೀರಿ.
ನಾವು ಸಜ್ಜಿಗಳನ್ನು ಕುಚ್ಚುತ್ತೀವಿ,
ಹ್ಮ್
ಹಿಟ್ಟು ತರಿಸ್ತೀವಿ, ಅಕ್ಕಿ ನುಚ್ಚು, ಹಾಂ ಇದೆಲ್ಲ ಇರ್ತದೆ ಸರ್.
ಹ್ಮ್ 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 ಇದೆಲ್ಲ ಹಾಕ್ತಾರೆ. ಈ ರೀತಿಯಾಗಿ ಹೈನುಗಾರಿಕೆ ಮಾಡ್ಕೊಂಡು ಹೊಂಟೀರಿ.
ಹಾಂ ಇದೆ ಇದೆ ರೀ.
ಓಕೆ, thank you. ಒಳ್ಳೆ ಮಾಹಿತಿ ನೀಡಿದ್ರಿ.
Thank you sir. ಹ್ಞೂ
ಹೈನುಗಾರಿಕೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿರಂತ ಭಾವಿಸ್ತೇನೆ.
ಸರಿ,
ಈ ಹೈನುಗಾರಿಕೆಯಲ್ಲಿ ನೀವು ಕೂಡ ಸಕ್ಸಸ್ ಕಂಡಿರಿ, ಬದುಕನ್ನ ಕಟ್ಕೊಂಡಿರಿ, ಖುಷಿ ಇದೆ,
ಹಾಂ ಸರಿ, ಆಯ್ತು ಸರ್. ನಮಗಂತೂ ನೆಮ್ಮದಿ ಐತಿ ಜೀವನ, ಜಮ್ಮನೆ
ನೆಮ್ಮದಿ ಐತೆ. ಈ ಕುಡಿತದ ಬಗ್ಗೆ ಏನ್ ಹೇಳ್ತೀರಿ ನೀವು?
ಕುಡಿಯೋದು ಚಲೋ ಅಂದ್ರೆ ಚಲೋ ಅದು.
ಕುಡಿಯೋದು ಚಲೋದು. ಏನ್ ಕುಡಿಯೋದು?
ಯಾಕಂದ್ರ ಸರೈಗಳನ್ನು ಕುಡಿದು ಹೊಲನ ಮನೆ ಮಾರ್ಕೊಂಡು ಹೆಂಡ್ರ ಮಕ್ಕಳು ಕೂಡ ಜೊತೆ ದೂರ ಆಗಿರ್ತಾರಲ್ಲ, ಅವ್ರು ಒಳ್ಳೆಯವರು.
ಹ್ಮ್ ಒಳ್ಳೇದು ಅವ್ರು.
ಹೌದು. ಈಗ ನಾವು ಹೋಗಿ ನೀನು ಇದು ಒಳ್ಳೇದಲ್ಲ ಇದಂತ ಅಂತ ಹೇಳಿದ್ರೆ ಅವ್ರಿಗೆ ಕೆಟ್ಟ ಭಾವನೆಗಳನ್ನು ಬರ್ತಾವ.
ಹ್ಮ್ ಹಾ ಅಂತ ಹಾ ಹಾ
ಆ ಜನ ನಾವು ಸೇರೋದಿಲ್ಲ, ಅವ್ರ ಹತ್ರ ನಾವು ಹೋಗೋದಿಲ್ಲ.
ಹೋಗಲ್ಲ.
ಇಲ್ಲ
ಕುಡಿಯೋರ್ ನೀವು ಕುಡ್ದು ಆನಂದವಾಗಿರ್ರಿ.
ಧೈರ್ಯ ಹೆಚ್ಚೋ ಕಡಿಮೆ ಅಗ್ಗದಿ ನಮಗೆ ಬೇಕಾದ ಮನುಷ್ಯ ಅದು ಏನ ಭೇಟಿ ಆದ್ನಂದ್ರ ಪಕ್ಕಣದ ನಿಂಗೆ ನೂರು ರೂಪಾಯಿ ಕೊಟ್ಟು ಅವನ ಅಲ್ಲೇ ಅಲ್ಲೇ ಬಿಟ್ಟು ಬಂದ್ಬಿಡೋದು.
ಹ್ಮ್
ಒಳ್ಳೆ ಮತ್ತೆ ಅವ್ನ ಮಕ ನೋಡಂಗಿಲ್ಲ.
ಕನ್ನಡಲ್ಲ.
ಈ ಕುಡಿಯೋದು ಚಲೋ ಅಂತೀರೋ ಚಲೋ ಅಲ್ಲ ಅಂತೀರೋ?
ನಾವು ಚಲೋ ಅಲ್ಲಂತೀವಿ ಸರ್.
ಅದರಿಂದ ಏನಾಗುತ್ತೆ?
ಕೊಡೋದು ಅದರಿಂದ ಲಾಸ್ ಐತಿ ಸರ್. ಹೆಂಡ್ರ ಮಕ್ಕಳು ನೆಮ್ಮದಿ ಇಲ್ಲ ಜೀವನ.
ಹೆಂಗ?
ಇವತ್ತು ನಮ್ಮ ಕುಡಿದು ನೆಮ್ಮದಿ ಮಕ್ಕಂತೀವಿ ಅಂದ್ರೆ ನಮಗೂ ನೆಮ್ಮದಿ ಇಲ್ಲ. ರೋಗಗಳನ್ನು ಜಾಸ್ತಿ ಆಗಿ ನಾಳೆ ನಮ್ಮ ದವಾಖಾನೆಗೆ ಡಾಕ್ಟರ್ ಹತ್ರ ಸ್ವಲ್ಪ ಕೈ ಕಾಲ ಹರಿತೇವೆ ಅಂತ ಹೇಳಿದ್ರೆ ಅವರು ನಾಲ್ಕು ಸಾವಿರ ಬಿಲ್ ಮಾಡ್ತಾರೆ ಸರ್.
ಬಾ ಬಾ ಬಾ.
ನಿನಗೇನಿಲ್ಲ, ಈ ಸರಳಾಗಿ ನಿಂತಿರಲ್ಲ ಸರ್, ನೀವು ಏನು ಬೇಡ, ನೀನು ಈಗೆಲ್ಲ ಅಲ್ಲಿಂದ ಎಲ್ಲ ಮಾಡಕತ್ತೀರಿ, ನೀವು ಹೋಗಿ ಸೊ ಎಂತ ಕೈ ನೋವು, ಕಾಲು ನೋವು, ಕಾಲು ನೋವು ಅದಾವು, ಕೈ ನೋವು ಅದಾವು, ಸ್ವಲ್ಪ ತಲೆ ದಿಮ್ ಅಂತಂದ್ರ ಅದೊಂದು ಇಟ್ಟು ಕಿವಿಯಾಗ ಹಿಂಗೆ ಇಟ್ಕೊಂಡು ಹಿಂಗೆ ಎದೆ ಮ್ಯಾಗಿಟ್ಟು ಹಿಂಗೆ ಚೆಕ್ ಮಾಡಿದ್ನಂದ್ರ ಆವಾಗ ಐದು ನೂರಲಿಂದ ಸಾವಿರ ಬಿಲ್ ಮಾಡಿ ಚೆಕ್ ಕಳಿಸ್ತಾನೆ ಸರ್.
ಐನೂರರಿಂದ ಸಾವಿರ ಬಿಲ್ ಮಾಡಿ ಕಳಿಸ್ಬಿಡ್ತಾನೆ.
ಹ್ಮ್ ಮತ್ತೆ ನೀವು ತಳನ ಮಾಡ್ಬೇಡ್ರಿ ಬೇಕಾದ್ರೆ ಸರ್, ನೀವು ಈಗಲೇ ನಿನ್ನ ದವಾಖಾನೆ ಕರ್ಕೊಂಡು ಚೆಕ್ ಮಾಡ್ಸ್ಕೊಂಡ್ ಬೇಕಾದ್ರೆ ಕರ್ಕೊಂಡ್ ಬರ್ತಾನೆ ನಿನ್ನ. ಯಾಕಂತಂದ್ರೆ ಇಲ್ಲಿಂದ ಈಗ ಅವ್ರು ಬಿಲ್ಡಿಂಗ್ ಕಟ್ಟಿರ್ತಾರಲ್ಲ ಸರ್, ಈ ಪಾಟಣಿಗೆ ಇಲ್ಲಿಂದ ಅವರು ಬೆಡ್ಡಿಗೆ ಹೋಗಿ ತನನು ಬಾಡಿಗೆ ಐತಿ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಅವ್ರ ಬಾಡಿಗೆ ಅದ.
ಹಾ, ಬಾಡಿಗೆ ಐತಿ ಸರ್.
ಹಾ,
ಈಗ ನೀನು ಈ ಪಾಟಣಿಗೆ ಇಲ್ಲಿಂದ ಬೆಡ್ಡಿಗೆ ಹೋಗಿ ಇಲ್ಲಿ ಬರ್ಬೇಕಾದ್ರೆ ಬಾಡಿಗೆ ಐತಿ ಸರ್. ಹೆಜ್ಜೆಗೆ ಒಂದ್ ರೂಪಾಯಿ ಅಂತಾರೆ ಸರ್ ಅವ್ರು.
ಹೆಜ್ಜೆ ಹೆಜ್ಜಿಗೆ ರೊಕ್ಕ, ಹೆಜ್ಜಿಗೆ ಒಂದ್ ರೂಪಾಯಿ.
ಹೆಜ್ಜೆಗೆ ಒಂದ್ ರೂಪಾಯಿ, ಹೆಜ್ಜೆಗೆ ಒಂದ್ ರೂಪಾಯಿ, ಹೆಜ್ಜೆಗೆ ಒಂದ್ ರೂಪಾಯಿ. ಬೆಡ್ ಮುಟ್ಟಿ ಇಲ್ಲಿ ಬರ್ಬೇಕಾದ್ರೆ ಹೆಜ್ಜೆಗೆ ಒಂದ್ ರೂಪಾಯಿ. ನಿಮ್ಮ ರೋಗಗಳಿಗೆ ಮತ್ತೆ ಬೇರೆ ಆದ ಬಿಲ್ಲು.
ಇಂಥ ಕಾಲದ
ಹ್ಮ್
ಏನಪ್ಪ ಅಣ್ಣ ಇದು?
ಹ್ಮ್ ಹೆಂಗದವ್ರಿ. ಅದಕ್ಕ ಈ ತರನಾಗಿ ಒಬ್ಬರ್ಲಿಂದ ಒಬ್ರು ನೋಡ್ಕೊಂಡು ತಿಳುವಳಿಕೆ ಮಟ್ಟದಿಂದ ನಾವು ಏನಪ್ಪ ಅತ್ತೆ ಜೀವನ ಇರ್ಬೇಕು, ಮಾಡ್ಬೇಕು, ತಲವು ಮಾಡಬಾರ್ದಂತಲ್ಲ.
ಹ್ಮ್ ಹಾ ಹಾ ಹಾ
ಯಾವ ತಲವು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತಾ
ಹ್ಮ್ ಹ್ಮ್ ಇದು ಒಂದು ಒಳ್ಳೆ ತಲುಪು ಇದು ನಿಮ್ದು.
ಹ್ಮ್ ಅದು ನಾವು ಅನ್ಬಾರ್ದು. ಅವ್ರು ನಿಮ್ಮಂತ ಓದ್ಯಂತಾರ ಹೇಳಿದ್ರೆ ನಮ್ಗೆ ಅರ್ಥ.
ಏನು ಏನು ಓದಿರಣ್ಣ ನೀವೆಲ್ಲ?
ಹ್ಮ್ ಸಾಲಿ ಓದಿಲ್ಲ ಸರ್, ಸಾಲಿ ಓದಿಲ್ರಿ.
ನೀವು ಸಾಲಿ ಓದೇ ಇಲ್ಲ?
ನಾನು ಐದು ವರ್ಷ ರತ್ನಗಿರಿಯಾಗ ಬೋಟ್ನ್ಯಾಗ ದುಡಿದೆ ಸರ್.
ಹ್ಮ್ ಬೋಟ್ನ್ಯಾಗ ಏನ್ ಮಾಡ್ ಏನ್ ಮಾಡ್ತಿದ್ರಿ?
ಹ್ಞೂ ಮೀನು ಹಿಡಿಯೋದು, ಮೀನು ಹಿಡಿಯೋದು,
ಹ್ಮ್ ಅಲ್ಲಿದೆ ಹೆಂಗಪ್ಪ ಅದು ಮೀನು ಹಿಡಿಯೋದು ಬದುಕು?
ಮೀನು ಹಿಡಿಯೋದು ಭಾಳ ಡೇಂಜರ್ ಸರ್, ಡೇಂಜರ್.
ಹ್ಮ್ ಹೆಂಗ್ರಿ ಹೆಂಗ ನೀ ಹೇಳ್ರಿ ಅದೇ ಹೆಂಗ ನನ್ಗೆ.
ಈಗೇನು ಡೇಂಜರ್ ಇಲ್ಲ, ಅವಾಗ ಭಾಳ ಡೇಂಜರ್. ಅದು ಏನ್ರಿ ಇಪ್ಪತ್ನಾಲ್ಕು ತಾಸು ನೀರ್ನಾಗೆ ಇರ್ಬೇಕು ಸರ್.
ಹ್ಮ್
ಬೆಲೆ ಹೊಡಿಬೇಕು. ಹದಿನೈದರಿಂದ ಇಪ್ಪತ್ತು ಮಂದಿ ಇರ್ತಾವು, ಲೈಟ್ ಇರಂಗಿಲ್ಲ, ಅವೆಲ್ಲ ರೂಪಿಗೆ ಪೈಸೆ ಇವೆಲ್ಲ ಬಳಕಟ್ಟಾಗ್ತಾವು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಕಾಲಕ್ಕೆ ಏನಾರು ಸಿಕ್ಕಂತಂದ್ರೆ ಕಲಾಸ ಹೊಳ್ಳಿ ಬರಂಗಿಲ್ಲ. ಭಾಳ ಜಾಗೃತಿ ಇರ್ಬೇಕು ಸರ್.
ಕಾಲಾಗ
ರಿಂಗ್ ಇರ್ತಾವ ಸರ್.
ಹ್ಮ್ ಹ್ಮ್ ಖಲಾಸ್ ಕತ್ತರಿಸಿ ಹೋಗ್ಬಿಡುತ್ತೆ.
ಇಲ್ರಿ ಕತ್ತರ್ಸಂಗಿಲ್ಲ, ಇದ್ರಾಗ ಸಿಕ್ಕಂಬಿಟ್ರ ಸೀದಾ ತಳಕ್ ಹೋಗಿ ಕುಂತ್ಬಿಡೋದು. ನಾವು ಬೆಲೆ ತಕೋಬೇಕಾದ್ರೆ ಮೂರು ತಾಸು ಬೇಕು ಸರ್.
ನೀರಾಗ
ನೀರಾಗ ಒಂದು ಸಲ ಹೋಗಿದ್ವಿ ಅಂದ್ರ ನೀರಲ್ಲಿಂದ ಮ್ಯಾಕ ಬೋಟ್ ಮ್ಯಾಕ ಎತ್ಕೋಬೇಕಂದ್ರ ಮೂರು ತಾಸು ಬೇಕು. ಮೂರು ಅಯ್ಯ ಮೂರು ತಾಸು ನೀನು ಉಸಲಾಡೋದಂಗೆ ಸರ್, ಹೋಗಿ ಬಿಡುತ್ತೆ ಅಲ್ಲ.
ಅಲ್ಲಿ ತನಕ ನೀರಾಗ ಇರ್ತೀರಿ? ಖಲಾಸ್.
ಅದಕ್ಕೆ ಆಗ ಹುಷಾರಿಲ್ಲೇ ಜೀವನ ಮಾಡಿದ್ರು ಬಡತನ ಪರಿಸ್ಥಿತಿಯಲ್ಲಿ.
ಮತ್ತೆ ಹೆಂಗಪ್ಪ ಅದು ಬಾಳೆ ಎಲ್ಲ? ಅಲ್ಲ, ಅದು ಅಲ್ಲಿ ಇಲ್ಲಿ ಬೇಲಿ ಹಾಕ್ಬಿಟ್ಟಿರ್ತಾರ, ಬೇಲಿ ಸುತ್ಕೊಂಡ್ ಒಳಗ್ ಹೋಗ್ಬಿಟ್ರೆ ಕಲಾಸ್.
ಹ್ಮ್ ಎಲ್ಲಾರು ಹೋಗ್ಬಿಡ್ರಿ ಸರ. ಅದು ಏನಾರ ಈಗ ಅಂದ್ರಲ್ರಿ ಕುಡುಕ ಮಂದಿ, ಈ ಜನ ಕಥ ನಮ್ಮಂತ ಹುಷಾರಿದ್ದಾರೆ ಏನು ಇದಂಗಿಲ್ಲ.
ಹಾ
ನಾ ದುಡಿದಿರೋದು ಹದಿಮೂರು ನೂರು ರೂಪಾಯಿ ಒಂದು ತಿಂಗ್ಳು ಸರ್, ಹಗಲಿ ರಾತ್ರಿ.
ಹದಿಮೂರು ನೂರು ರೂಪಾಯಿ, ಸಾವಿರದ ಮೂರ್ನೂರು ರೂಪಾಯಿ ಅವಾಗಿನ ಕಾಲ.
ಹ್ಮ್ ಸಾವಿರದ ಮೂರ್ನೂರು ರೂಪಾಯಿಗೆ ದುಡಿದೇವು ನಾವು ಒಂದು ತಿಂಗಳ. ಹಗಲಿ ರಾತ್ರಿ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿದ್ರ ಅರವತ್ತು ಒಂದು ದಿನಕ್ಕೆ ನಮಗೆ ಹದಿಮೂರು ನೂರು ರೂಪಾಯಿ ಕೊಟ್ಟ.
ಅಬ್ಬಾ. ಊಟ ಗೀಟ ಎಲ್ಲ ಅವ್ರದ್ದೇ.
ಹ್ಞೂ
ಈಗ ಆರಾಮ ಅನಸ್ತೈತಿ ಈಗ ಹೈನುಗಾರಿಕೆ ಮಾಡ್ಕೊಂಡ್.
ಜೀವನ ಆರಾಮ್ ನೆಮ್ಮದಿ ಐತಲ್ರಿ, ಈಗೇನಿಲ್ಲ. ಈಗ ಸ್ವಲ್ಪ ಕುಂದ್ರಕ ನಿಂದ್ರಕ ಜೀವನ
ಅದನ್ನ ನೆನ್ಸ್ಕಂದ್ರೆ ಏನ್ ಅನ್ಸುತ್ತ?
ಅದನ್ನ ನೆನೆಸಿಂದ ದುಡಿಬೇಕು. ಆವಾಗಿನೊಳಗಿಷ್ಟ ಪರಿಸ್ಥಿತಿ ಒಳಗೆ ಕೆಟ್ಟಾಗಿ ಜೀವನ ಮಾಡಿವಲ್ಲ, ಈಗ ಇಲ್ಲಿ ಸ ಚಲೋ ಸಿಕ್ಕತ್ತೆ, ಇದರಿಂದ ಸಿಗಲ್ಲಪ್ಪ ಅಂತ ನೆಮ್ಮದಿಯಿಂದ ಇನ್ನೂ ಹೆಚ್ಚು ಹೆಚ್ಚಾಗಿ ದುಡಿಬೇಕು.
ನಿಜ ನಿಜ.
ಮತ್ತೆ ಇದಕ್ಕಿಂತ ಹೆಚ್ಚಿಂದ ಏನಿಲ್ರಿ ನನ್ನ ಕಡೆ ಮಾಹಿತಿ.
ಅದ್ಭುತ, ನೀವು ಎಲ್ಲ ಕಣ್ಣು ತೆರೆಸಿದ್ರಿ ನಮ್ಗೆ, ಬಹಳ ಒಳ್ಳೆ ಮಾಹಿತಿ ಕೊಟ್ರಿ.
ಹ್ಞೂ
ಹ್ಮ್ ನಿಮ್ಮ ಬದುಕಿನ ದಾರಿಯನ್ನು ಕೂಡ ಹೇಳಿದ್ರಿ ನಮ್ಗೆ, ಹಿಂದಿಂದ ಹೆಂಗಿರ್ತದ ಅಂತ. ಕಷ್ಟಪಟ್ಟಿರಿ ಭಾಳ.
ಭಾಳ ಕಷ್ಟಪಟ್ಟಿವಿ ಸರ್, ಭಾಳ ಕಷ್ಟಪಟ್ಟಿದ್ದೀವಿ.
ಹ್ಮ್ ಇದಕ್ಕೆಲ್ಲ ನಿಮ್ಗೆ ಯಾರು ಸಾಥ್ ಕೊಡ್ತಾರೆ? ಇಷ್ಟೆಲ್ಲ ಮಾಡ್ತಿರಲ್ಲ ನೀವು,
ಹ್ಞೂ
ಈಗ ನಿಮ್ಗೆ ಯಾರು ಸಾಥ್ ಕೊಡ್ತಾರೆ? ಇಷ್ಟೆಲ್ಲ ಶ್ರಮ ವಹಿಸಿ ಮನಸ್ಸು ದೃಢ ಮಾಡ್ಕೊಂಡು ದುಡಿಯಕತ್ತೀರಲ್ಲ, ಇದಕ್ಕೆ ನಿಮ್ಗೆ ಮೂಲ ಕಾರಣೀಕರ್ತರು ಯಾರು?
ಮೂಲ ಕಾರಣಕರ್ತನ ಶಿವನ ಸರ್, ಶಿವನ ಕಾರಣಕರ್ತ.
ಶಿವ.
ಮತ್ತೆ ಯಾರು ಇಲ್ಲ ಏನು
ನಿಮ್ಮ ಮಡದಿಯವರು?
ಅವ್ರಿಗೆ ಅದಾರೆ, ಮತ್ತೆ ಅವರು ನಿಂದನೇ ಜೀವನ ನಮ್ಮ ಅವ್ರ ಇಬ್ಬರಲಿಂದ ನಮ್ಮ ಎರಡು ಜೀವನದಿಂದಲೇ ಹಿಂದಲೇ ಜೀವನ ಬದುಕ್ಸಕ್ಕಾಗದು.
ಹಾ ಹಾ
ನಾನು ಒಬ್ಬನ ಚಪ್ಪಾಳೆ ತಟ್ಟಿದ್ರೆ ಆಗಲ್ಲ ಸರ್, ಅವರು ಇರ್ಬೇಕು ನಮ್ಮ ಕೂಡ ಸಪೋರ್ಟ್, ಅವರು ಬೇಕೇ ಬೇಕು.
ಹಾ ಹಾ.
ಇದು ಏನು ಅಂದರೆ ಸ್ವಲ್ಪ ಚೀಪ್ ಗಲ್ಲು ಇದ್ರೇನೆ ಮನಿ ಕಟ್ಟಕ್ಕಾಗತ್ತೆ ಸರ್, ಒಂದ ದೊಡ್ಡ ಕಲ್ಲಲ್ಲಿ ಕಟ್ಟಕ್ಕಾಗಲ್ಲ.
ಸೂಪರ್.
ಚೀಪ್ ಗಲ್ಲು ಇದ್ರೇನೆ ನೀನ್ ಮನಿ ಕಟ್ಟಕ್ಕಾಗದು. ಚೀಪ್ ಗಲ್ಲು ಇಲ್ಲದ ಮನಿ ಕಟ್ಟತ್ನ ನಾನಂದ್ರ ಯಾಗ ಇದನ್ನ ಆಗೋದಿಲ್ಲ ಸರ್, ಆಗಲ್ಲ.
ಆಗಲ್ಲ. ನಿಮ್ಮ ಹೆಣ್ಮಕ್ಳು ಕೂಡ ಬಹಳ ಸಾಥ್ ಐತಿ ಇದ್ರಾಗ.
ಭಾಳ ಸಾಥ್ ಐತೆ ಸರ್, ಭಾಳ ಭಾಳ ಭಾಳ. ನಾನು ಮೈ ತೊಳೆದ್ರಾಗ ಇದ್ರಷ್ಟು ಎಂಡಿ ಎತ್ತಾಕ್ತಾರೆ ಸರ್ ಅವ್ರು.
ಹ್ಮ್
ಇವನಷ್ಟು ಮೈ ತೊಳೆದು ನಾನು ಫುಡ್ ಇಡನಕನ್ನೋದ್ರಾಗ ಅಷ್ಟು ಎಂಡಿ ಎತ್ತಾಕ್ತಾರೆ ಅವ್ರು. ನಾನು ಇರ್ಲಿಲ್ಲ ಅಂದ್ರೆ ಅವ್ರು ಒಬ್ಬರೇ ನಾಲ್ಕು ಜನ ನೀಗಿಸ್ತಿರ್ತಾರೆ ಎಲ್ಲೇ ಫಂಕ್ಷನ್ಗೆ ಹೋದ್ರೆ ಅವರ ಮಾಡಿ
ಅವರು ಅವರೇ ಮಾಡ್ಕೊಂಡು ಹೋಗ್ಬಿಡ್ತಾರೆ ಎಲ್ಲ. ನೋಡ್ರಿ, ಅದಕ್ಕೆ ಹೇಳೋದು, ಬಂಡಿಗೆ ಗಾಲಿ ಎರಡೂ ಉಳಿದ ಉರುಳಿದಾಗ ಮಾತ್ರ ಮುಂದಕ್ಕೆ ಹೋಗುತ್ತ.
ಸಾಕಾಗತ್ತೆ, ಎಲ್ಲೆಲ್ಲ ಅಂದ್ರೆ ಸಾಗ
ಹಂಗ ಈ ಸಂಸಾರದ ಬಂಡಿ ಸಾಗ್ಬೇಕಂದ್ರ ಗಂಡ ಹೆಂಡತಿ ಕೂಡಿದಾಗ ಮಾತ್ರ, ನಡ ಒಂದ್ ಹಿಡಿದು ನಡೆದಾಗ ಮಾತ್ರ ಜೀವನ ಸಾಗುತ್ತ ಅನ್ನೋದಕ್ಕೆ ಇದು ನೀವೇ ಸಾಕ್ಷಿ ನಮ್ಗೆ.
ಚಂದ ಇದ್ರೇನ ಸಾ ಒಳ್ಳೇದು. ಹ್ಞೂ ಆಗುತ್ತೆ ಸರ್,
ಬಹಳ ಚೆನ್ನಾಗಿ ಹೇಳಿದ್ರಿ ನೀವು. Thank you ಕನಕಪ್ಪಣ್ಣ, Thank you.
ಸಾಕು.
Okay ವೀಕ್ಷಕರೇ, ಇದುವರೆಗೆ ನೀವು ಹೈನುಗಾರಿಕೆಯನ್ನ ಹೇಗ್ ಮಾಡಬೇಕು, ಹೈನುಗಾರಿಕೆಯ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟರು. ಕೇವಲ ಅರ್ಧ ಎಕರೆ ಜಮೀನಿನಲ್ಲಿ, ತಾಯಿ ಕೊಟ್ಟಿರ್ತಕ್ಕಂತಹ ಅರ್ಧ ಎಕರೆ ಜಮೀನಿನಲ್ಲಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಆ ಅಂತವರ ಒಂದು ಬದುಕಿನ ಕಥೆಯನ್ನ ಕೇಳಿದ್ರಿ, ತುಂಬಾ ಚೆನ್ನಾಗಿತ್ತು. ನಿಮಗೂ ಕೂಡ ಹೈನುಗಾರಿಕೆಯನ್ನ ಮಾಡ್ಬೇಕು ಅನ್ನೋರಿಗೂ ಕೂಡ ಇದೊಂದು ಪ್ರೇರಣೆದಾಯಕವಾಗಿತ್ತು. ಯಾಕ್ರಿ, ಬಹಳ ಚೆನ್ನಾಗಿತ್ತು.
ಹಾಂ ಸರ್, ಹಾಂ ಸರ್,
ಈಗ ಒಂದಷ್ಟು ಜನ ರೈತರು ಸಾಲ ಸಮುದಾಯ ಮಾಡ್ಕೊಂಡು ಎಣ್ಣೆ ಕುಡಿದು ಆತ್ಮಹತ್ಯೆಯನ್ನು ಮಾಡ್ಕೋತಾರೆ. ಮಾಡಬಾರ್ದು ಅನ್ನುವಂತಹ ಒಳ್ಳೆಯ ಸಂದೇಶವನ್ನು ಕೂಡ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇದೇ ರೀತಿಯಾಗಿ ಹೊಸದೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಅಣ್ಣ, thank you.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
<laughs> ಓಕೆ.